ಹೇಳುವವರು ಸಾವಿರ ಹೇಳ್ತಾರೆ, ನಾಲಿಗೆಯಲ್ಲಿ ಎಲುಬಿಲ್ಲ. ಆದ್ರೆ ಅವ್ರಿಗೆ ತಿಳ್ಕೊಂಡು ಹೇಳ್ಬೇಕು ಮಾತಾಡೋರು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದಷ್ಟು ಮಂದಿ ಈ ಅನಾಮಿಕ ವ್ಯಕ್ತಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಆತನನ್ನ ತನಿಖೆಗೆ ಒಳಪಡಿಸಬೇಕು, ಆತನ ಹಿಂದೆ ಯಾರೋ ಇದ್ದಾರೆ, ಷಡ್ಯಂತ್ರ ಆಗಿದೆ, ಇಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. SIT ತನಿಖೆಗೆ ಸಂಬಂಧಪಟ್ಟ ಹಾಗೆ SIT ತನಿಖೆಯಲ್ಲಿ ಅರ್ಥ ಇಲ್ಲ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಮಂದಿ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಸೋಮವಾರ ಈ ಎಲ್ಲ ಆರೋಪ ಪ್ರತ್ಯಾರೋಪಗಳಿಗೆ ಒಂದು ಹಂತದ ಉತ್ತರ ಸಿಗುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸದನದಲ್ಲಿ ಇವತ್ತು ಚರ್ಚೆ ಆದಂತ ಸಂದರ್ಭದಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸೋಮವಾರ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರ ಕೊಡ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಸೋಮವಾರ ಒಂದು ಕ್ಲಾರಿಟಿ ಸಿಗಬಹುದು ಅಂತ ಕಾಣುತ್ತೆ. ಅದರ ನಡುವೆಯೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಆಗಿದೆ. ಇವತ್ತಿನ ಬೆಳವಣಿಗೆ ಏನು ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಅನಾಮಿಕ ವ್ಯಕ್ತಿ ಅಂತ ಯಾರನ್ನ ಕರಿತಾ ಇದ್ದೀವೋ, ಈಗ ಒಂದಷ್ಟು ಮಂದಿ ಯಾರ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೋ, ಈ ವ್ಯಕ್ತಿ ಇಲ್ಲಿಯವರೆಗೆ ಎಲ್ಲೂ ಕೂಡ ಮಾತಾಡಿರ್ಲಿಲ್ಲ, ಯಾವ ಮಾಧ್ಯಮಗಳಲ್ಲೂ ಕೂಡ ಕಾಣಿಸಿಕೊಂಡಿರ್ಲಿಲ್ಲ, ಅಂದ್ರೆ ಸಂದರ್ಶನದ ಮೂಲಕ ಕಾಣಿಸ್ಕೊಂಡಿರ್ಲಿಲ್ಲ. ಕೇವಲ ಆ ವ್ಯಕ್ತಿ ಎಲ್ಲಿ ಹೋಗ್ತಾನೆ, SIT ಅಧಿಕಾರಿ ನಿಂತ್ಕೊಳ್ತಾನೆ ಅಂತಹ ದೃಶ್ಯಗಳನ್ನ ಮಾತ್ರ ನಾವು ನೋಡ್ತಾ ಇದ್ವಿ. ಆತನ ವಾಯ್ಸ್ ಅನ್ನು ಕೂಡ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಇದೀಗ ಪ್ರಪ್ರಥಮ ಬಾರಿಗೆ NDTV ಒಂದು ರಾಷ್ಟ್ರೀಯ ವಾಹಿನಿಯ ಜೊತೆಗೆ ಆತ ಮಾತನಾಡಿದ್ದಾನೆ. ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ದಾನೆ ಆತ. ಆತ ಏನ್ ಹೇಳಿದ್ದಾನೆ ಅದನ್ನು ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ಅದರ ಆಚೆಗೆ ನಾನು ಯಾವುದೇ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲವೂ ಕೂಡ ನಿಮಗೆ ಬಿಟ್ಟಿರುವಂತ ವಿಚಾರ. ಆತನಿಗೆ ಒಂದಷ್ಟು ಪ್ರಶ್ನೆಗಳು ಎದುರಾಯಿತು. ಮೊದಲಿಗೆ ಯಾಕೆ ನೀವು ತೋರಿಸಿದಂತ ಜಾಗದಲ್ಲಿ ಅಸ್ಥಿಪಂಜರ ಸಿಗ್ತಿಲ್ಲ ಎನ್ನುವಂತ ಪ್ರಶ್ನೆ ಎದುರಾದಾಗ ಆತ ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ನಾನು 2014ರಲ್ಲೇ Dharmasthala ವನ್ನ ತೊರೆದೆ, ಆಗ ಇದ್ದಕ್ಕೂ ಈಗ ಇದ್ದಕ್ಕೂ ಬಹಳ ವ್ಯತ್ಯಾಸ ಆಗಿದೆ. ನಾನು ಮಾರ್ಕ್ ಮಾಡುವಂತ ಸಂದರ್ಭದಲ್ಲಿ ನನಗೆ ಈ ಪರಿಯಾದಂಥ ವ್ಯತ್ಯಾಸದ ಅಂದಾಜು ಆಗಿಲ್ಲ. ನಾನು ತುಂಬಾ ಆತ್ಮವಿಶ್ವಾಸದಿಂದಲೇ ಮಾರ್ಕನ್ನ ಮಾಡಿದ್ದೆ. ಆದ್ರೆ ಈಗ ಅಲ್ಲಿ ಗುಂಡಿಯನ್ನ ಅಗಿಯುವಂತ ಸಂದರ್ಭದಲ್ಲಿ ಭೌಗೋಳಿಕ ವ್ಯತ್ಯಾಸದ ಬಗ್ಗೆ ನನಗೆ ಅರಿವಾಗ್ತಿದೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾ ಹೋಗ್ತಾನೆ. ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ, ಗುರುತು ಹಿಡಿಯೋದು ಬಹಳ ಕಷ್ಟ ಆಗ್ತಾ ಇದೆ, ತುಂಬಾ ವ್ಯತ್ಯಾಸ ಆದಂತ ರೀತಿಯಲ್ಲಿ ನನಗೆ ಅನಿಸ್ತಾ ಇದೆ, ಬೇರ್ಗಳೆಲ್ಲವೂ ಕೂಡ ತುಂಬಾ ಬಂದ್ಬಿಟ್ಟಿದ್ದಾವೆ, ಜೊತೆಗೆ ಸಾಕಷ್ಟು ಕಡೆಗಳಲ್ಲಿ ಮರ ಬೆಳೆದಿದೆ, ಒಂದಷ್ಟು ಕಡೆಗಳಲ್ಲಿ ಗಿಡವನ್ನ ಕಟ್ ಮಾಡೋದಕ್ಕೆ ಫಾರೆಸ್ಟ್ ಆಫೀಸರ್ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ, ಹೀಗಾಗಿ ಒಂದಷ್ಟು ವ್ಯತ್ಯಾಸ ಆಗಿದೆ. ಹೀಗಾಗಿ ಕೆಲವೊಂದು ಜಾಗಗಳು ನನಗೆ ಗೊತ್ತಾಗ್ತಿಲ್ಲ, ತುಂಬಾನೇ ವರ್ಕ್ ಆಗಿದೆ ಅಲ್ಲಿ, ತುಂಬಾ ಕಡೆಗಳಲ್ಲಿ ಮಣ್ಣನ್ನ ಹಾಕಲಾಗಿದೆ ಅಥವಾ ಬೇರೆ ಬೇರೆ ರೀತಿಯಾದ ಒಂದಷ್ಟು ಕೆಲಸಗಳೆಲ್ಲವೂ ಕೂಡ ಆಗಿದೆ, ಹೀಗಾಗಿ ಅಲ್ಲಿ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ಆತ ಉತ್ತರವನ್ನ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಬಾಹುಬಲಿ ಬೆಟ್ಟದ ಬಳಿ, ಅಂದ್ರೆ ರತ್ನಗಿರಿ ಬೆಟ್ಟದಲ್ಲಿ ಅಲ್ಲೂ ಕೂಡ ಅಗಿಯಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಎದುರಾದಾಗ ಕೇರಳದ ಮಹಿಳೆಯೊಬ್ಬರನ್ನ ಹೂತು ಹಾಕಿದ್ದೇನೆ ಅಲ್ಲಿ, ಆದ್ರೆ ಅಲ್ಲೂ ಕೂಡ ವಿಪರೀತ ಮಣ್ಣು ಹಾಕಲಾಗಿರುವಂತ ಕಾರಣಕ್ಕಾಗಿ ಅದನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ.
ಹಾಗೆ ನೇತ್ರಾವತಿ ನದಿಯ ದಡದಲ್ಲಿ 70ಕ್ಕೂ ಅಧಿಕ ದೇಹವನ್ನ ನಾನು ಹೂತು ಹಾಕಿದ್ದೆ, ಆದ್ರೆ ಅಲ್ಲೂ ಕೂಡ ಕೆಲಸ ಆಗಿದೆ, ಅಲ್ಲೂ ಕೂಡ ಪ್ರವಾಹ ಬಂದಿದೆ ಎನ್ನುವಂತ ವಿಚಾರ ನನಗೆ ಇತ್ತೀಚೆಗಷ್ಟೇ ಗೊತ್ತಾಯಿತು. ಹೀಗಾಗಿ ಅಲ್ಲೂ ಕೂಡ ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಆಳವಾಗಿ ಅಗಿಯುವಂತ ಸಂದರ್ಭದಲ್ಲಿ ವಿಪರೀತವಾದಂತ ನೀರು ಬರ್ತಾ ಇದೆ. ನೇತ್ರಾವತಿ ನದಿ ದಡದಲ್ಲಿ ಇರುವಂತ ಕಾರಣಕ್ಕಾಗಿ ನೀರು ಬರ್ತಾ ಇದೆ. ಹೀಗಾಗಿ ನೀರು ವಿಪರೀತ ಬರ್ತಿರುವ ಕಾರಣಕ್ಕಾಗಿ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ಆತ ಹೇಳಿದ್ದಾನೆ. ಇದು ಸುಳ್ಳು ಸತ್ಯವೋ SIT ಅಧಿಕಾರಿಗಳೇ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಅದಾದ ಬಳಿಕ ಗ್ರಾಮ ಪಂಚಾಯಿತಿಯವರ ನಿರ್ದೇಶನದ ಮೇರೆಗೆ ನಾನು ಹೂತು ಹಾಕಿಲ್ಲ. ಅಂದ್ರೆ ಗ್ರಾಮ ಪಂಚಾಯಿತಿಯವರು ಮಾತಾಡ್ತಾ ಇದ್ರಲ್ಲ, ಈ ತರನ ನಾವೇ ಕೆಲಸಕ್ಕೆ ನೇಮಕ ಮಾಡ್ಕೊಂಡಿದ್ವಿ, ನಮ್ಮ ನಿರ್ದೇಶನದ ಮೇರೆಗೆ ಆತ ಹೂತು ಹಾಕ್ತಿದ್ದ, ಅವೆಲ್ಲವೂ ಕೂಡ ಅನಾಥ ಶವಗಳು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಆದ್ರೆ ಈತ ಹೇಳ್ತಿದ್ದಾನೆ, ಗ್ರಾಮ ಪಂಚಾಯಿತಿಯವರ ಸೂಚನೆಯ ಮೇರೆಗೆ ನಾನು ಮಾಡ್ತಾ ಇರ್ಲಿಲ್ಲ, ಅದರ ಬದಲಾಗಿ ನನ್ನ ಮೇಲ್ವಿಚಾರಕರು ನನಗೆ ಸೂಚನೆಯನ್ನ ಕೊಡ್ತಾ ಇದ್ರು, ಅದರ ಆಧಾರದ ಮೇಲೆ ನಾನು ಹೂತು ಹಾಕ್ತಿದ್ದೆ ಎನ್ನುವಂತ ಮಾತನ್ನ ಆತ ಹೇಳಿದ್ದಾನೆ. ಈಗಾಗಲೇ SIT ಅಧಿಕಾರಿಗಳು ಆತ ಯಾರ ನಿರ್ದೇಶನದ ಮೇರೆಗೆ ಹೂತು ಹಾಕ್ತಾ ಇದ್ದ, ಯಾರ ಮೇಲ್ವಿಚಾರಕರು, ಯಾರ ಮ್ಯಾನೇಜರ್ ಅವರನ್ನ ಪತ್ತೆ ಹಚ್ಚಿರುವಂತ ಸಾಧ್ಯತೆ ಇದೆ. ಅವರ ವಿಚಾರಣೆಯನ್ನು ಕೂಡ ಈಗಾಗಲೇ ಮಾಡಿರಬಹುದು ಅಂತ ನಾನು ಅಂದ್ಕೊಳ್ತೇನೆ. ಅದೇ ರೀತಿಯಾಗಿ ನಾನು ನನ್ನ ಭಾವ ಸೇರಿ ಒಟ್ಟು 4 ಮಂದಿ ನಾವು ಮಣ್ಣು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ನನ್ನ ಜೊತೆಗೆ ಯಾರ್ಯಾರು ಮಣ್ಣನ್ನ ಮಾಡ್ತಾ ಇದ್ರು ಅವ್ರನ್ನ SIT ಅಧಿಕಾರಿಗಳು ಕರೆಸ್ಲಿ, ಅವರ ವಿಚಾರಣೆಯನ್ನು ಕೂಡ ಮಾಡ್ಲಿ ಎನ್ನುವ ರೀತಿಯಲ್ಲಿ ಈತ ಈಗ ಹೇಳ್ತಾ ಇದ್ದಾನೆ. ಅದೇ ರೀತಿಯಾಗಿ ಇಲ್ಲಿ ಪುರುಷರ ದೇಹವನ್ನು ಕೂಡ ಹೂತಾಕಿದ್ದೇನೆ, ಅತಿ ಹೆಚ್ಚು ಮಹಿಳೆಯರ ದೇಹ, ಬೇರೆ ಬೇರೆ ವಯಸ್ಸಿನವರು ಅವರೆಲ್ಲ ಇದ್ರು, ಅವರನ್ನು ನಾನು ಹೂತಾಕಿದ್ದೇನೆ. ಅದರಲ್ಲಿ ಒಂದಷ್ಟು ಮಂದಿಯ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದ್ದು ನನಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಿತ್ತು ಎನ್ನುವ ರೀತಿಯಲ್ಲಿ ಆತ ಹೇಳಿದ್ದಾನೆ. ಹಾಗೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಹೇಳ್ತಿರೋದು ಸುಳ್ಳು ಎನ್ನುವಂತ ಆರೋಪ ಇದೆಯಲ್ಲ ಎನ್ನುವಂತ ಪ್ರಶ್ನೆಗೆ ಆತ ಹೇಳ್ತಾನೆ, ನಾನು ಹೇಳ್ತಿರೋದೆಲ್ಲವೂ ಕೂಡ ಸತ್ಯ, ಇಲ್ಲ ಅಂತ ಆಗಿದ್ರೆ ನಾನು ಸ್ಪಾಟ್ ನಂಬರ್ 6 ಅನ್ನ ತೋರಿಸಿದ್ನಲ್ಲ, ಅಲ್ಲಿ ಸಿಗ್ತಾ ಇರ್ಲಿಲ್ಲ, ಅಲ್ಲಿ ಸಿಕ್ಕಿದೆ ಅಂದ್ರೆ ನಾನು ಹೇಳೋದು ಸತ್ಯ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾ ಇದ್ದಾನೆ. ಹಾಗೆ ಯಾಕೆ ಬಂದ್ರಿ ಅಂದ್ರೆ ನನಗೆ ವಿಪರೀತ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ರಾತ್ರಿ ನಿದ್ರೆ ಬರ್ತಾ ಇರಲಿಲ್ಲ, ಕನ್ಸಲ್ಲೂ ಕೂಡ ಆ ಬುರುಡೆಗಳೆಲ್ಲವೂ ಕೂಡ ನನ್ನ ಕಣ್ಣಿಗೆ ಕಾಣಿಸ್ತಾ ಇತ್ತು, ಹೀಗಾಗಿ ಪಾಪ ಪ್ರಜ್ಞೆಯನ್ನ ತೊಳ್ಕೊಳ್ಳುವಂತ ಕಾರಣಕ್ಕಾಗಿ ನಾನು ಬಂದಿದ್ದೇನೆ ಎನ್ನುವ ರೀತಿಯಲ್ಲಿ ಆತ ಹೇಳಿದ್ದಾನೆ. ಅದೇ ರೀತಿಯಾಗಿ ಚಿನ್ನ ಕದೀತಿದ್ರಂತಲ್ಲ ದೇಹದ ಮೇಲೆ ಎನ್ನುವಂತ ಆರೋಪಕ್ಕೆ ಆತ ಹೇಳಿದ್ದಾನೆ. ಅಂತ ಕೆಲಸವನ್ನು ನಾನು ಯಾವತ್ತೂ ಕೂಡ ಮಾಡಿಲ್ಲ. ನಾನು ಚಿನ್ನವನ್ನ ಕದೀತಾ ಇದ್ದೆ ಅಂದ್ರೆ ನಾನು ಯಾಕೆ ಹೆಣವನ್ನು ಹೂಳುವಂತ ಕೆಲಸವನ್ನ ಮಾಡಬೇಕಾಗಿತ್ತು, ಚಿನ್ನವನ್ನ ಕದ್ಕೊಂಡು ನಾನು ಆರಾಮಾಗಿರ್ತಿದ್ದೆ ಎನ್ನುವ ರೀತಿಯಲ್ಲಿ ಆತ ಉತ್ತರವನ್ನ ಕೊಟ್ಟಿದ್ದಾನೆ. ಅದಕ್ಕೆ ಸಂಬಂಧಪಟ್ಟ ತನಿಖೆ ಆಗಲಿ ಎನ್ನುವ ರೀತಿಯಲ್ಲೂ ಕೂಡ ಆತ ಹೇಳಿದ್ದಾನೆ. ಹಾಗೆ ದೇವರ ಹೆಸರನ್ನ ಹಾಳು ಮಾಡ್ತಿದ್ದೀರಿ, ಅದಕ್ಕೋಸ್ಕರ ನೀವು ಬಂದಿದ್ದೀರಿ ಅಂದಾಗ ದೇವರ ಹೆಸರನ್ನ ಹಾಳು ಮಾಡಿ ನನಗಾಗಬೇಕಾಗಿದ್ದೇನು ಎನ್ನುವ ರೀತಿಯಲ್ಲೂ ಕೂಡ ಆತ ಪ್ರಶ್ನೆಯನ್ನ ಮಾಡಿದ್ದಾನೆ. ಹಾಗೆ ನಾನು ಹೂತು ಹಾಕಿದ್ದನ್ನ ಸ್ಥಳೀಯರು ಕೂಡ ನೋಡಿದ್ದಾರೆ, ಸಾಕಷ್ಟು ಮಂದಿ ಗಮನಿಸಿದ್ದಾರೆ, ಆದ್ರೆ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ನಾನು ಹೂತು ಹಾಕಿದ್ದಕ್ಕೆ ಸಾಕಷ್ಟು ಜನ ಗೊತ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಆತ ಹೇಳಿದ್ದಾನೆ. ಹಾಗೆ ಸೌಜನ್ಯ ಸಾವಾದಂತ ಸಂದರ್ಭದಲ್ಲಿ ಅವತ್ತೂ ಕೂಡ ನನಗೆ ರಾತ್ರಿ ಕಾಲ್ ಬಂದಿತ್ತು, ಕೆಲಸಕ್ಕೆ ಬನ್ನಿ ಎನ್ನುವ ರೀತಿಯಲ್ಲಿ ಮ್ಯಾನೇಜರ್ ಕಾಲ್ ಮಾಡಿದ್ರು. ಆದ್ರೆ ನಾನು ರಜೆ ಹಾಕಿದ್ದೆ, ರಜೆಯನ್ನ ಯಾಕೆ ಹಾಕಿದ್ಯಾ ಅಂತೇಳಿ ಗದರಿದ್ರು. ಮಾರನೇ ದಿನ ನಾನು ಬಂದಂತ ಸಂದರ್ಭದಲ್ಲಿ ಈ ಹೆಣ್ಣು ಮಗಳ ದೇಹ ಸಿಕ್ಕಿತ್ತು, ಅದಾದ ಬಳಿಕ ನನಗೆ ಅದು ಸೌಜನ್ಯದು ಅಂತ ಗೊತ್ತಾಯ್ತು ಎನ್ನುವ ರೀತಿಯಲ್ಲಿ ಆತ ಹೇಳಿದ್ದಾನೆ.
ಅದೇ ರೀತಿಯಾಗಿ ನೀವು ಓಡ್ ಹೋಗ್ತೀರಂತಲ್ಲ, ತನಿಖೆಗೆ ಸಪೋರ್ಟ್ ಮಾಡಲ್ವಲ್ಲ ಅಂತ ಆತ ಹೇಳಿದಾಗ, ಪ್ರಶ್ನೆಯನ್ನ ಕೇಳಿದಾಗ, ಇಲ್ಲ ನಾನು ಯಾಕೆ ಓಡ್ ಹೋಗ್ಲಿ ಎನ್ನುವ ರೀತಿಯಲ್ಲಿ ಆತ ಉತ್ತರವನ್ನ ಕೊಟ್ಟಿದ್ದಾನೆ. ನಾನು ಇರ್ತೇನೆ, ನಾನು ತನಿಖೆಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನ ಕೊಡ್ತೇನೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಆತನ ಆಗ್ರಹ ಅಂದ್ರೆ ನನ್ನ ಜೊತೆಗೆ ಯಾರ್ಯಾರಿದ್ರು ಅವರನ್ನು ಕೂಡ ನೀವು ಕರೆಸಬೇಕು, ಆಗ ನಿಮಗೊಂದಷ್ಟು ಕ್ಲಾರಿಟಿ ಸಿಗುತ್ತೆ ಎನ್ನುವ ರೀತಿಯಲ್ಲಿ ಆತ ಹೇಳಿದ್ದಾನೆ. ಇದು ನಾನು ಹೆಚ್ಚು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಆತ ಹೇಳಿ ಸತ್ಯನೋ ಸುಳ್ಳೋ ಅದನ್ನ ಜನರ ನಿರ್ಧರಿಸಬೇಕು ಅಥವಾ SIT ಅಧಿಕಾರಿಗಳು ನಿರ್ಧರಿಸಬೇಕು. ನಿಮಗೆ NDTVಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಸಂದರ್ಶನ ಇದೆ, ನಿಮ್ಗಲ್ಲಿ ಹೋದ್ರೆ ಆ ಸಂದರ್ಶನದ ಕಂಪ್ಲೀಟ್ ಆತ ಕನ್ನಡದಲ್ಲೇ ಮಾತಾಡಿದ್ದಾನೆ, ಅಲ್ಲಿ ನಿಮ್ಗೆ ಒಂದಷ್ಟು ಸ್ಪಷ್ಟನೆ ಸಿಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ವಿಚಾರವನ್ನು ನಾನು ಹೇಳೋದಿಲ್ಲ. ಅದರ ನಡುವೆ ಇವತ್ತು ಮತ್ತೊಂದು ಬೆಳವಣಿಗೆ ಆಗಿದೆ. ತುಂಬಾ ಜನರ ಆಗ್ರಹ ಏನಪ್ಪಾ ಅಂದ್ರೆ, ಸಾಕಷ್ಟು ಮಂದಿ ನಾಪತ್ತೆ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ದೂರಾದ್ರೂ ದಾಖಲಾಗಬೇಕಿತ್ತಲ್ಲ ಅಂತ ಹೇಳಿ ಇದೀಗ ಮತ್ತೊಂದು ದೂರು ದಾಖಲಾಗಿದೆ. ಹೇಮಾವತಿ ಎನ್ನುವಂತ ಹೆಣ್ಮಗಳಂತೆ, ಆಕೆಯ ವಯಸ್ಸು 17 ವರ್ಷ ಅಂತೆ, ಕಾಣೆ ಆದಂತ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೋ ಏನೋ ಗೊತ್ತಿಲ್ಲ ಕುಟುಂಬಸ್ಥರಿಗೆ, ಕಾಣೆ ಆಗಿದ್ರು ಅಂತ ಹೇಳಿ ಕುಟುಂಬಸ್ಥರು ಇದೀಗ ಹೇಳ್ತಾ ಇದ್ದಾರೆ. ಇವತ್ತು ಬೆಳ್ತಂಗಡಿ SIT ಕಚೇರಿಗೆ ಬಂದು ಆ ಹೆಣ್ಣು ಮಗಳ ಅಣ್ಣ ಇವತ್ತು ದೂರನ್ನ ಕೊಟ್ಟಿದ್ದಾರೆ. ಅಣ್ಣನ ಹೆಸರು ನಿತಿನ್ ಅಂತ ಹೇಳಿ. ಅವರ ಆರೋಪ ಏನಪ್ಪಾ ಅಂದ್ರೆ, ಈ ಹೆಣ್ಣು ಮಗಳಿಗಾಗ 17 ವರ್ಷ ವಯಸ್ಸಾಗಿತ್ತು. ಬಂಟ್ವಾಳ ತಾಲೂಕಿನ ಕಾವಲ ಮುಡೂರು ಎನ್ನುವಂತ ಭಾಗದವರಂತೆ ಇವರು. ಒಂದು 13 ವರ್ಷದ ಹಿಂದೆ ಓರ್ವ ಸರ್ಕಾರಿ ಕೆಲಸದಲ್ಲಿ ಇದ್ದಂತ ಪಕ್ಕದ ಮನೆಯ ಮಹಿಳೆಯ ಜೊತೆಗೆ ಈ ಹೇಮಾವತಿ ಎನ್ನುವಂತ ಹೆಣ್ಮಗಳು ಧರ್ಮಸ್ಥಳಕ್ಕೆ ಅಂತ ಬಂದಿದ್ರಂತೆ. ಅದಾದ ಬಳಿಕ ಮಹಿಳೆ ಮಾತ್ರ ವಾಪಸ್ ಬಂದಿದ್ದಾರೆ, ತನ್ನ ತಂಗಿ ವಾಪಸ್ ಬಂದಿಲ್ಲ. ಅದಾದ ಬಳಿಕ ನಾವು ಯಾವ ಪುಂಜಾಲು ಕಟ್ಟೆ ಎನ್ನುವಂತ ಪೊಲೀಸ್ ಠಾಣೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಟ್ವಿ. ಜೊತೆಗೆ ಆ ಮಹಿಳೆಯನ್ನು ಕೂಡ ಹೋಗಿ ಪ್ರಶ್ನೆ ಮಾಡಿದ್ವಿ, ಆ ಮಹಿಳೆಯ ಜೊತೆ ಗಲಾಟೆ ಮಾಡಿದ್ವಿ, ಮಹಿಳೆ ಜೊತೆ ಕಿತ್ತಾಡಿದ್ವಿ. ಆದ್ರೆ ಮಹಿಳೆ ಮಾತ್ರ ಯಾವ ವಿಚಾರವನ್ನು ಕೂಡ ಬಾಯಿ ಬಿಡ್ತಾ ಇಲ್ಲ, ಏನಾಗಿದೆ ಅಂತಲೂ ಕೂಡ ಹೇಳ್ತಾ ಇಲ್ಲ. ಆ ಮಹಿಳೆ ತನಿಖೆ ಆಗಬೇಕು ಅಂತ ಹೇಳಿ ಪೊಲೀಸರಿಗೂ ಕೂಡ ದೂರನ್ನ ಕೊಟ್ವಿ. ಪೊಲೀಸರು ನಮಗೆ ಆರಂಭದಲ್ಲಿ ಸಹಕಾರವನ್ನ ಕೊಟ್ಟಿದ್ರು, ನಾವು ಹುಡ್ಕೊಡ್ತೀವಿ ಎನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ತನಿಖೆಯಲ್ಲೂ ಕೂಡ ಪ್ರಗತಿಯೇ ಕಂಡಿಲ್ಲ. ಆ ಮಹಿಳೆಯನ್ನು ಕೂಡ ಅವ್ರು ತನಿಖೆ ಮಾಡ್ತಾ ಇಲ್ಲ, ಮಹಿಳೆಯನ್ನು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಈಗಲೂ ಕೂಡ ಆ ಮಹಿಳೆ ಇದ್ದಾರೆ. ಮಹಿಳೆ ಯಾರು ಅಂತೇಳಿ ನಾವು SIT ಅಧಿಕಾರಿಗಳು ಕೂಡ ಹೇಳಿದ್ದೇವೆ. ಆ ಮಹಿಳೆಯನ್ನ ಕರೆಸಿ ವಿಚಾರಣೆಯನ್ನ ಮಾಡ್ಲಿ, ನಮ್ಮ ತಂಗಿಗೆ ಸಂಬಂಧಪಟ್ಟಾಗ ಏನಾದ್ರೂ ಸುಳಿವು ಸಿಗುತ್ತಾ ಅಂತೇಳಿ ನಾವು ಕಾಯ್ತಾ ಇದ್ದೇವೆ. ತಂಗಿಯ ನೆನಪಲ್ಲೇ ನಮ್ಮ ತಾಯಿ ಕೂಡ ಕೊರಗಿ ಕೊರಗಿ ಹಾಸಿಗೆಯನ್ನ ಹಿಡಿದಿದ್ದಾರೆ. ಜೊತೆಗೆ ನಾವು ಕ್ಷೇತ್ರದ ಬಗ್ಗೆ ನಾವು ಅಪಪ್ರಚಾರ ಮಾಡ್ತಾ ಇಲ್ಲ, ಕ್ಷೇತ್ರವನ್ನು ಕೂಡ ನಾವು ದೂರ್ತಾ ಇಲ್ಲ, ದೂಷಿಸ್ತಾ ಇಲ್ಲ, ಇಂಥವರೇ ಮಾಡಿದ್ದಾರೆ ಅನ್ನೋದು ಕೂಡ ನಮ್ಮ ಆರೋಪ ಅಲ್ಲ. ಆದರೆ 13 ವರ್ಷದ ಹಿಂದೆ ನಮ್ಮ ತಂಗಿ ಧರ್ಮಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಾಳೆ, ಹೀಗಾಗಿ ನಾವು ದೂರನ್ನ ಕೊಟ್ಟಿದ್ದೇವೆ. ಈಗ SIT form ಆಗಿರುವಂತಹ ಕಾರಣಕ್ಕಾಗಿ ಪೊಲೀಸರಂತೂ ಏನು ಮಾಡಿಲ್ಲ, SIT ಅಧಿಕಾರಿಗಳಾದ್ರೂ ಏನಾದ್ರೂ ಮಾಡಬಹುದಾ ಎನ್ನುವಂತ ನಂಬಿಕೆಯಿಂದ ಬಂದಿದ್ದೇವೆ ಎನ್ನುವ ರೀತಿಯಲ್ಲಿ ಅವರು ಇದೀಗ ದೂರನ್ನ ಕೊಟ್ಟಿದ್ದಾರೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಎನ್ನುವ ರೀತಿಯಲ್ಲಿ. ಹಾಗೆ ಮತ್ತೊಂದು ಬೆಳವಣಿಗೆ ಇವತ್ತಾಯ್ತು. ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ಚರ್ಚೆ ನಡೀತು. ಬಿಜೆಪಿಯ ನಾಯಕರೆಲ್ಲರೂ ಕೂಡ ಮುಗಿಬಿದ್ರು. ಪ್ರಮುಖವಾಗಿ ಸುನಿಲ್ ಕುಮಾರ್, ಹರೀಶ್ ಪೂಂಜಾ, ವಿಶ್ವನಾಥ್, ಸುರೇಶ್ ಕುಮಾರ್ ಇವರೆಲ್ಲರೂ ಕೂಡ ಸರ್ಕಾರವನ್ನು ಒಂದು ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು, ಜೊತೆಗೆ ಮುಗಿಬಿದ್ರು. ಅವರು ಈ ಅನಾಮಿಕ ವ್ಯಕ್ತಿ ಸುಳ್ಳು, ಇದ್ರ ಹಿಂದೆ ಷಡ್ಯಂತ್ರ ಇದೆ, ಇದ್ರ ಹಿಂದೆ ಯಾರೋ ಇದ್ದಾರೆ, ಈ SIT ತನಿಖೆ ಆಗ್ತಿರೋದೇ ಇದು ವ್ಯರ್ಥ, ಸುಖ ಸುಮ್ಮನೆ ಎಲ್ಲ ಕಡೆಗಳಲ್ಲೂ ಕೂಡ ಅಗಿಯುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಇದರಿಂದ ದೇವಸ್ಥಾನದ ಹೆಸರು ಹಾಳಾಗ್ತಾ ಇದೆ, SIT ತನಿಖೆ ಈ ರೀತಿಯಾಗಿ ಮುಂದುವರಿಯೋದ್ರಿಂದ ಯಾವುದೇ ಪ್ರಯೋಜನವೂ ಕೂಡ ಇಲ್ಲ, ನಮಗೆ ಇದಕ್ಕೆ ಸಂಬಂಧಪಟ್ಟಾಗ ಉತ್ತರ ಬೇಕು ಅಂತ ಹೇಳಿ ಸುದೀರ್ಘವಾದಂತ ವಾದವನ್ನ ಮಂಡಿಸಿದ್ರು. ನೀವು ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ಗಮನಿಸಿರ್ಬೋದು, ಹೀಗಾಗಿ ಅದನ್ನ ಡ್ರಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಕೂಡ ಮಾತಾಡಿದ್ರು. ನಾನು Dharmasthala ದ ಕ್ಷೇತ್ರದ ಪರವಾಗಿ ನಾನು ನಿಂತ್ಕೊಳ್ತೇನೆ, ನಾನು ಯಾವತ್ತಿದ್ರೂ ಕೂಡ ಕ್ಷೇತ್ರದ ಪರವಾಗಿ ನಿಂತ್ಕೊಳ್ತೇನೆ ಎನ್ನುವಂತ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ಹೊರಗಡೆ ಬಂದು DK Shivakumar ಮಾಧ್ಯಮಗಳ ಜೊತೆ ಮಾತಾಡೋ ಸಂದರ್ಭದಲ್ಲಿ ಇದರಲ್ಲಿ ಷಡ್ಯಂತ್ರ ಇದೆ, ಇದರ ಹಿಂದೆ ಯಾರೋ ಇದ್ದಾರೆ, ಯಾರಿದ್ದಾರೆ ಅಂತ ನಾನು ಹೇಳೋದಿಲ್ಲ, ಅದು ಮುಂದಿನ ದಿನಗಳಲ್ಲಿ ಹೊರಗಡೆ ಬರುತ್ತೆ, ಈ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ ಎನ್ನುವ ರೀತಿಯಲ್ಲಿ DK Shivakumar ಇವತ್ತು ಉತ್ತರವನ್ನ ಕೊಟ್ಟರು. ಒಟ್ಟಾರೆಯಾಗಿ ಈ ವಿಚಾರದಲ್ಲಿ ಇವತ್ತು ಆಡಳಿತ ಪಕ್ಷ ಅಥವಾ ವಿಪಕ್ಷ ಎನ್ನುವ ರೀತಿಯಲ್ಲಿ ಕಾಣಿಸ್ಲಿಲ್ಲ, ಅಥವಾ ಜಟಾಪಟಿ ಎನ್ನುವ ರೀತಿಯಲ್ಲಿ ಕಾಣಿಸ್ಲಿಲ್ಲ. ಎಲ್ಲರೂ ಕೂಡ ಒಕ್ಕೋರಲಿಂದ ಅಥವಾ ಒಗ್ಗಟ್ಟಾಗಿ ಆಗ್ರಹಿಸಿದ್ದೇನಪ್ಪಾ ಅಂದ್ರೆ ಇಲ್ಲಿ ಏನೋ ಬೇರೆ ಇದೆ, ಜೊತೆಗೆ ಕ್ಷೇತ್ರದ ಹೆಸರು ಹಾಳಾಗ್ತಿದೆ ಎನ್ನುವಂತ ಮಾತನ್ನು ಇವತ್ತೆಲ್ಲರೂ ಕೂಡ ಹೇಳಿದ್ರು. ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇದಕ್ಕೆ ಸಂಬಂಧಪಟ್ಟ ಉತ್ತರವನ್ನ ಕೊಟ್ಟರು. SIT ಯಾಕೆ ರಚನೆ ಮಾಡಿದ್ದೇವೆ ಅನ್ನೋದಕ್ಕೆ ಅವ್ರು ಕ್ಲಾರಿಟಿಯನ್ನು ಕೊಟ್ಟರು. ಕ್ಷೇತ್ರದ ವಿರುದ್ಧ ಸಾಕಷ್ಟು ದಿನಗಳಿಂದ ಆರೋಪ ಕೇಳಿ ಬರ್ತಾ ಇದೆ, ಅಥವಾ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅವರ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಆ ಆರೋಪಕ್ಕೊಂದು ಕ್ಲಾರಿಟಿ ಸಿಗಲಿ ಅಥವಾ ಅವರಿಗೆ ಈ ಆರೋಪದಿಂದ ಮುಕ್ತಿ ಸಿಗಲಿ ಎನ್ನುವಂತ ಉದ್ದೇಶದಿಂದಲೇ ನಾವು SITಯನ್ನು ರಚನೆ ಮಾಡಿದ್ದೇವೆ. ಅವ್ರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ, ಅವರು ಸಾಕಷ್ಟು ಸಾಮಾಜಿಕ ಕೆಲಸವನ್ನ ಮಾಡ್ತಿದ್ದಾರೆ, ಅವರಿಗೆ ಒಂದಷ್ಟು ಈ ವಿಚಾರದಲ್ಲಿ ಕ್ಲಿಯರ್ ಆಗಬೇಕು ಎನ್ನುವ ಕಾರಣಕ್ಕಾಗಿ ನಾವು SITಯನ್ನು ರಚನೆ ಮಾಡಿದ್ದೇವೆ. ಅದರ ಆಚೆಗೆ ಬೇರೆ ಯಾವುದೇ ಉದ್ದೇಶವೂ ಕೂಡ ಇಲ್ಲ. SIT ತನಿಖೆಯಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೋಮವಾರ ಇದಕ್ಕೆ ಸಂಬಂಧಪಟ್ಟಾಗ ನಾನು ಉತ್ತರವನ್ನ ಕೊಡ್ತೇನೆ, ಸೋಮವಾರ ಕ್ಲಾರಿಟಿ ಸಿಗುತ್ತೆ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಹೀಗಾಗಿ ಸೋಮವಾರ ಯಾವುದಾದ್ರೂ ಉತ್ತರ ಸಿಗಬಹುದು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಎಲ್ಲರ ಮಾತಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಒಂದು ವಿಚಾರವಂತೂ ಕಾಣಿಸ್ತಾ ಇತ್ತು. ಅದೇನಪ್ಪಾ ಅಂದ್ರೆ ಅವರೆಲ್ಲರೂ ಹೇಳ್ತಾ ಇದ್ದಿದ್ದು ಇಲ್ಲಿ ಬೇರೆ ಏನೋ ಇದೆ ಎನ್ನುವ ರೀತಿಯಲ್ಲಿ, ಹಾಗೆ ಅವರೆಲ್ಲರ ಮಾತಿನ ವರಸೆಯೂ ಕೂಡ ಹಾಗೆ ಇತ್ತು. ಅಂದ್ರೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗ್ಲಿ ಎನ್ನುವ ಕಾರಣಕ್ಕಾಗಿ ನಾವು ತನಿಖೆಯನ್ನ ಮಾಡಿಸ್ತಿದ್ದೇವೆ ಎನ್ನುವ ರೀತಿಯಲ್ಲಿ. ನೋಡೋಣ ಮುಂದೆ ಇದಕ್ಕೆ ಸಂಬಂಧಪಟ್ಟಾಗ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಇದರ ನಡುವೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅಗಿಯುವಂತ ಕೆಲಸವನ್ನ ಮಾಡಲಾಗಿತ್ತು. ಅಸ್ಥಿ ಪಂಜರ ಸಿಕ್ಕಿದ ಎರಡೇ ಎರಡು ಕಡೆ, ಅಂದ್ರೆ ಸದ್ಯಕ್ಕೆ ಗೊತ್ತಿರುವಂತ ಮಾಹಿತಿ. SIT ಇದಕ್ಕೆ ಸಂಬಂಧಪಟ್ಟಾಗ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಅದರ ನಡುವೆಯೂ ಕೂಡ SIT ಅಧಿಕಾರಿಗಳು ಅಗಿಯುವಂತ ಕೆಲಸವನ್ನ ಮುಂದುವರಿಸಿದ್ದಾರೆ. ಯಾಕೆ ಗೊತ್ತಾಗ್ತಾ ಇಲ್ಲ? ಒಂದು ಕೋರ್ಟ್ಗೆ ಉತ್ತರ ಕೊಡಬೇಕು ಎನ್ನುವಂತ ಕಾರಣಕ್ಕಾಗಿಯೋ, ಅಥವಾ ಆ ವ್ಯಕ್ತಿ ಹೇಳ್ತಿದ್ದಾನೆ ಎನ್ನುವಂತ ಕಾರಣಕ್ಕಾಗಿಯೋ, ಅಥವಾ ಏನಾದ್ರೂ ಸುಳಿವು ಸಿಗ್ತಿದೆ ಎನ್ನುವ ಕಾರಣಕ್ಕಾಗಿ ಮುಂದುವರಿಸಿದ್ದಾರೋ ಏನೋ ಗೊತ್ತಿಲ್ಲ. ಅಂದ್ರೆ ಇಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಿರುವಾಗ, ಇಷ್ಟೊಂದು ಒತ್ತಡ ಕೇಳಿ ಬರ್ತಿರುವ ಸಂದರ್ಭದಲ್ಲಿ ಸಮಾಧಿಯನ್ನ ಯಾಕೆ ಅಗಿಬೇಕು ಎನ್ನುವಂತ ಪ್ರಶ್ನೆ ಎದುರಾಗ್ತಿರುವ ಸಂದರ್ಭದಲ್ಲಿ SIT ಅಧಿಕಾರಿಗಳು ತುಂಬಾ ತಾಳ್ಮೆಯಿಂದ ತಮ್ಮ ಕೆಲಸವನ್ನ ಮುಂದುವರಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ಒಂದು ಖಾಸಗಿ ಜಮೀನಿನ ಪಕ್ಕದಲ್ಲಿ ನೇತ್ರಾವತಿ ನದಿಯ ದಡದಲ್ಲೇ ಇನ್ನೊಂದು ಮಾರ್ಕ್ ಅನ್ನು ಕೂಡ ಮಾಡಲಾಗಿತ್ತು. ಅಲ್ಲೂ ಕೂಡ ಇವತ್ತು ಅಗದ್ರು. ಮೇಲ್ನೋಟಕ್ಕೆ ಬಂದಂತ ಮಾಹಿತಿಯ ಪ್ರಕಾರ ಅಲ್ಲಿ ಏನು ಸಿಕ್ಕಿಲ್ವಂತೆ, ಆದ್ರೆ ಏನು ಗೊತ್ತಾಗಿಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಎಲ್ಲೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ.
ನಾಳೆ ಇಂಡಿಪೆಂಡೆನ್ಸ್ ಡೇ ಇರುವಂತ ಕಾರಣಕ್ಕಾಗಿ ನಾಳೆ ನಡೆಯೋದಿಲ್ಲ. ಅದಾದ ಬಳಿಕ ಕಂಟಿನ್ಯೂ ಆಗುತ್ತಾ ಅಥವಾ ಇವತ್ತಿಗೆ ಅದು ಮುಕ್ತಾಯ ಆಗಿದೆಯಾ ಗೊತ್ತಿಲ್ಲ. ಅದರ ನಡುವೆ ಇದೀಗ ರಿವರ್ಸ್ ಇನ್ವೆಸ್ಟಿಗೇಷನ್ ನಡೆಯುತ್ತಾ ಎನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಅದೇನಪ್ಪಾ ಅಂದ್ರೆ, SIT ಅಧಿಕಾರಿಗಳೇನಾದ್ರೂ ಆತನ ಮೇಲೆ ನಂಬಿಕೆಯನ್ನ ಕಳೆದುಕೊಂಡಿದ್ರೆ, ಆತನ ಮೇಲೆ ಯಾವುದೇ ಭರವಸೆಯೂ ಕೂಡ ಇಲ್ಲ ಅಂತಾಗಿದ್ರೆ ಅವರಿಗೆ ತನಿಖೆ ಮಾಡುವಂತ ಬೇಕಾದಷ್ಟು ಅವಕಾಶಗಳೆಲ್ಲವೂ ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಆ ಅನಾಮಿಕ ವ್ಯಕ್ತಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ಜೊತೆಗೆ ಹಿಂದೆಯೂ ಕೂಡ ಆತ ಹೇಳಿದ್ದಾನೆ, ನಾನೆಲ್ಲ ರೀತಿಯಾದಂತಹ ಸೈಂಟಿಫಿಕ್ ಪರೀಕ್ಷೆಗೆ ರೆಡಿ ಇದ್ದೇನೆ ಎನ್ನುವಂತ ರೀತಿಯಲ್ಲಿ. ಅದೇ ರೀತಿಯಾಗಿ ಆತ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಡುವ ಸಂದರ್ಭದಲ್ಲೂ ಕೂಡ ನ್ಯಾಯಾಧೀಶರು ಆತನಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ, ನೀನು ಸುಳ್ಳು ಹೇಳ್ತಿದ್ದೀಯಾ ಅಂತ ಆದ್ರೆ ಇದರ ಪರಿಣಾಮ ಏನಿರುತ್ತೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸೋದಕ್ಕೂ ಕೂಡ SIT ಅಧಿಕಾರಿಗಳ ಅವಕಾಶ ಇರುತ್ತೆ. ಅದಕ್ಕೂ ಆತ ಒಪ್ಕೋಬೇಕು, ಜೊತೆ ಕೋರ್ಟ್ ಪರ್ಮಿಷನ್ ಅನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಆತ ಈಗಾಗಲೇ ಹೇಳಿದ್ದಾನೆ, ನಾನು ಎಲ್ಲದಕ್ಕೂ ಕೂಡ ರೆಡಿ ಇದ್ದೇನೆ ಅಂತ ಹೇಳಿ. ಹೀಗಾಗಿ ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರಾ, ಮುಂದೆ ಏನು ಮಾಡ್ತಾರೆ ಎಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ. ಹೆಚ್ಚು ಕಡಿಮೆ ಸೋಮವಾರದ ನಂತರ ಇನ್ನೊಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಎಷ್ಟು ಬೆಳವಣಿಗೆ ಆಗಿದೆ, ಆ ಬೆಳವಣಿಗೆ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಂದಂತೂ ಸ್ಪಷ್ಟ, ಸತ್ಯಕ್ಕೆ ಜಯ ಖಂಡಿತ ಇದೆ. ಇಂಥದ್ದೇ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ತಡ ಆಗಬಹುದು, ಆದ್ರೆ ಸತ್ಯಕ್ಕಂತೂ ಖಂಡಿತ ಜಯ ಇದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ.